ಎಷ್ಟು ಕಾಂಕ್ರೀಟ್ ಯೂಸ್ ಮಾಡವ್ರೆ ಈ ಡ್ಯಾಮ್ನ ಕಟ್ಸಕ್ಕೆ ಅಂದ್ರೆ ಇಡೀ ಯು ಎಸ್ ಎಗೆ ಕಾಂಕ್ರೀಟ್ ರೋಡ್ ಹಾಕ್ಬೋದಾಗಿತ್ತಂತೆ ಗುರು. ಇಲ್ಲಿ ನೀರ್ ಹಾಕಿದ್ರೆ ನೀರ್ ಉಲ್ಟಾ ಬರುತ್ತಂತೆ ಗಾಳಿ ಜಾಸ್ತಿ ಇದ್ದಾಗ.
ಬರೋಬ್ಬರಿ ನೂರಿಂದ ನೂರ ಎಂಬತ್ತು ಜನ ಸತ್ತೋಗಿದಾರಂತೆ ಹೂವರ್ ಡ್ಯಾಮ್ನ ಕಟ್ಟಿಸ್ಬೇಕಾದ್ರೆ.
ಹೀಟ್ ವೇವ್ ಇಂದನೇ ಬೇಜಾನ್ ಜನ ಸತ್ತೋಗೋರೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ. ಅದು ಹೈವೇನಾ ಇಲ್ಲ ಪೆಡೆಸ್ಟ್ರಿಯನ್ ಬ್ರಿಡ್ಜ್ ಗೊತ್ತಾಗ್ತಲ್ವಾ, ಅಲ್ಲಿಗೂ ಹೋಗ್ಬೋದಾ? ಹೂವರ್ ಡ್ಯಾಮ್ಗೆ ಸ್ವಾಗತ ಸುಸ್ವಾಗತ. ಇಡೀ ಯು ಎಸ್ ಎಲೆ ಸೆಕೆಂಡ್ ಹೈಯೆಸ್ಟ್ ಡ್ಯಾಮ್, ಬಟ್ ಇಡೀ ಪ್ರಪಂಚದಲ್ಲೇ eighteenth biggest and highest dam in the world ಇದು. ಕೊಲರಾಡೋ ರಿವರ್ನ ಓವರ್ಫ್ಲೋ ಆಗಬಾರ್ದು ಅಂತ ಈ ಡ್ಯಾಮ್ ಕಟ್ಸಿರೋದು ಗುರು. ನೋಡೋಣ ಹೆಂಗಿದೆ ಅಂತ. Welcome to the Hoover Dam. ನಾವು ಹೂವರ್ ಡ್ಯಾಮ್ ನಿಮಗೆ ತೋರ್ಸೋಕ್ಕೂ ಮುಂಚೆ ಈ ಹೂವರ್ ಡ್ಯಾಮಲ್ಲಿ ಎರಡು ಮುಖ್ಯ ರೀಸನ್ ಕಟ್ಸಿರೋದು. ಯಾವ ರೀಸನ್ಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ನಾನು ಮುಂದೆ ಹೋಗಿ ಹೇಳ್ತೀನಿ ಅದು ಯಾವ ರೀಸನ್ಗೆ ಅಂತ. ಅಷ್ಟರಲ್ಲಿ ವಿಡಿಯೋ ಪಾಸ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಇಲ್ಲಿಂದ ಸ್ಟಾರ್ಟ್ ಆದರೆ ಪಾತ್ರೆ ಹಂಗೆ ಮುಂದೆ ನಡ್ಕೊಂಡು ಹೋದರೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಫುಲ್ಲು ಹೂವರ್ ಡ್ಯಾಮ್ ಕಟ್ಟಿರೋದವರು. ಆ್ಯಕ್ಚುಲಿ ಈ ಪಾಯಿಂಟ್ ಅಲ್ಲ ಹೂವರ್ ಡ್ಯಾಮ್ ಕಾಣಿಸೋದು, ಆ ಸೈಡ್ ಹೋಗ್ಬೇಕು ನಾವು. ಇವಾಗ ಹೂವರ್ ಡ್ಯಾಮ್ ಮೇಲ್ಗಡೆನೇ ನಡ್ಕೊಂಡು ಹೋಗ್ತೀವಿ, ಆವಾಗ ಗೊತ್ತಾಗುತ್ತೆ ಹೆಂಗಿದೆ ಅಂತ. Flying Passport ಕುಟುಂಬಕ್ಕೆ ನಮಸ್ಕಾರ. ಇದೇ ಏಪ್ರಿಲ್ ಎಂಟನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಟರ್ಕಿ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತೀವಿ. ಇಸ್ತಾನ್ಬುಲ್ ಸಿಟಿ ನೋಡ್ತೀವಿ, ಕಪಡೋಕಿಯಲ್ಲಿ ಹಾಟ್ ಏರ್ ಬಲೂನ್ ಮಾಡೋಕೆ ಹೋಗ್ತೀವಿ, ಹಾರ್ಸ್ ರೈಡ್ ಮಾಡೋಕೆ ಹೋಗ್ತೀವಿ, ಮತ್ತು ಎ ಟಿ ವಿ ರೈಡ್ ಕೂಡ ಮಾಡ್ತೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಫೋನು ಇಲ್ಲ ವಾಟ್ಸಪ್ ಮಾಡಿ ನಮ್ಮ Flying Passport ಟೀಮವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ಏಪ್ರಿಲ್ ಎಂಟನೇ ತಾರೀಕು ಒಟ್ಟಿಗೆ ಟರ್ಕಿಗೆ ಹೋಗೋಣ. ಓ ಮೈ ಗಾಡ್, ಅಲ್ಲಿ ಮೇಲ್ಗಡೆ ನಿಮಗೆ ಬ್ರಿಡ್ಜ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೂ ಹೋಗ್ಬೋದು ಗುರು ನಾವು.
ಬರೋಬ್ಬರಿ ಏಳ್ನೂರು ಮೀಟರ್ ಏಳ್ನೂರು ಫೀಟ್ ಕೆಳಗಡೆ ಕಟ್ಟಿದ್ದಾರೆ. ಎಷ್ಟು ಕಾಂಕ್ರೀಟ್ ಯೂಸ್ ಮಾಡಿದ್ದಾರೆ ನೋಡಿ. ಒಂದ್ ಕಡೆಯಿಂದ ಕೊಲೊರಾಡೋ ರಿವರ್ನ ಸ್ಟಾಪ್ ಮಾಡ್ಕೊಂಡು ಇನ್ನೊಂದ್ ಕಡೆ ಪಾಸ್ ಮಾಡ್ತಾರೆ. ಆದ್ರೆ ಕಿರಣ್ ಹೇಳ್ದಂಗೆ ಏಂತಕ್ಕೆ ಎರಡು ಮೇನ್ ರೀಸನ್ ಅಂದ್ರೆ, ಒನ್ ಮೇನ್ ರೀಸನ್ ಉಂಟು ಹೈಡ್ರೋ ಎಲೆಕ್ಟ್ರಿಸಿಟಿ. ಎಲೆಕ್ಟ್ರಿಸಿಟಿನ ಜನರೇಟ್ ಮಾಡೋಕ್ಕೋಸ್ಕರ ಈ ಓವರ್ ಡ್ಯಾಮ್ನ ಕಟ್ಟಿಸ್ತಾರೆ. ನೈನ್ಟೀನ್ ತರ್ಟೀಸಲ್ಲಿ ಸ್ಟಾರ್ಟ್ ಮಾಡ್ತಾರೆ, ಬರೀ ಆರು ವರ್ಷಕ್ಕೆ ಕಟ್ಸ್ಬಿಡ್ತಾರೆ.
ಈ ಹೂವರ್ ಡ್ಯಾಮಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಕಾಂಕ್ರೀಟ್ ಹಾಕೋರೆ. ಈ ಕಾಂಕ್ರೀಟ್ನ ಇಡೀ ಯು ಎಸ್ ಎ ರೋಡ್ಗೆಲ್ಲ ಹಾಕ್ಬೋದಾಗಿತ್ತಂತೆ ಗುರು, ಅಷ್ಟು ಕಾಂಕ್ರೀಟ್ ಯೂಸ್ ಮಾಡೋರಂತೆ ಗುರು. ನೋಡಿ,
ಸೊ ಅಲ್ಲಿಂದ ತನಕ ರಿವರ್ ಇತ್ತ ಫಸ್ಟೇ, ಎಷ್ಟು ಕೊರ್ದವ್ರೆ ಅಂತ ಹೇಳಿದ್ರೆ.
ಏ ಇರ್ಬೋದು ಇರ್ಬೋದು. ಆ್ಯಕ್ಚುಲಿ ಮೇನ್ ರೀಸನ್ ಇದಕ್ಕೆ ಎರಡು ರೀಸನ್ನು ಆಶಾ ಹೇಳ್ದಂಗೆ, ಒಂದು ಹೈಡ್ರೋ ಎಲೆಕ್ಟ್ರಿಕ್ಕು, ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ಕೊಲರಾಡೋ ರಿವರ್ ತುಂಬ ಫ್ಲಡ್ ಆಗ್ತಿತ್ತಂತೆ.
ಹ್ಮ್
ಆ ಫ್ಲಡ್ನ ಸ್ಟಾಪ್ ಮಾಡೋಕ್ಕೆ ಈ ಹೂವರ್ ಡ್ಯಾಮ್ನ ಬಿಲ್ಡ್ ಮಾಡೋರು ಗುರು. ಆದರೆ ಎಲೆಕ್ಟ್ರಿಸಿಟಿ ಎಷ್ಟು ಜನ್ರೇಟ್ ಆಗ್ತಾದೆ ಗೊತ್ತಾ? ಇಡೀ ಆರಿಜೋನಾ ಮತ್ತು ನೆವಾಡಾ ಸ್ಟೇಟ್ಗೆ ಜಾಸ್ತಿ ಎಲೆಕ್ಟ್ರಿಸಿಟಿ ಹೋಗೋದು ಇದೇ ಹೂವರ್ ಡ್ಯಾಮಿಂದ. ಓ ಮೈ ಗಾಡ್, ಎಷ್ಟು ಇದೆ ನೋಡಿ ಹಿಂಗೆ.
ಇಲ್ಲಿ ನೀರು ಹಾಕಿದ್ರೆ ನೀರು ಉಲ್ಟಾ ಬರುತ್ತಂತೆ ಗಾಳಿ ಜಾಸ್ತಿ ಇದ್ದಾಗ. ಇವಾಗ ಅಷ್ಟೊಂದು ಗಾಳಿ ಜಾಸ್ತಿ ಇಲ್ಲ.
ಹಾ, ಈ ಸಂಗತಿ ಹೇಳಲೇಬೇಕು. ಈ ಈ ಹೂವರ್ ಡ್ಯಾಮ್ನ ಎಸ್ಪೆಷಲಿ ಕಟ್ಟಬೇಕಾದ್ರೆ ಎಷ್ಟು ಜನ ಸತ್ತೋಗಿದ್ದಾರೆ ಹೇಳಿ? ಬರೋಬ್ಬರಿ ಮೂರ್ ನೂರಿಂದ ನೂರ ಎಂಬತ್ತು ಜನ ಸತ್ತೋಗಿದ್ದಾರೆ ಅಂತ ಹೂವರ್ ಡ್ಯಾಮ್ನ ಕಟ್ಟಿಸ್ಬೇಕಾದ್ರೆ. ಏಂತಕ್ಕೆ? ಒಂದು ಬಂದು ಪೋರ್ ಇಂಜಿನಿಯರಿಂಗ್ ವರ್ಕ್ ಗೊತ್ತಾಗ್ತಾರೆ, ಮತ್ತು ಇನ್ನೊಂದು ಈ ಹೀಟ್ ವೇವ್ಸ್ಗೆ. ಸೊ ಈ ಬಿಸಿಲುಗಾಲದಲ್ಲಿ ಬಂದು ಪಾಪ ಅವ್ರು ಸ್ಯಾಕ್ರಿಫೈಸ್ ಮಾಡಿ ಇವ್ರಿಗೆ ಹೂವರ್ ಡ್ಯಾಮ್ನ ಕಟ್ಟಿಸ್ಕೊಟ್ಟಿದ್ದಾರೆ.
ಸೊ ಈ ಸೈಡಿಂದ ನೋಡ್ತಾ ಇದ್ದೀರಾ ನೀವು, ಕೊಲರಾಡೋ ರಿವರ್ ಹರಿದು ಬರ್ತಾ ಐತೆ. ಈ ಹೂವರ್ ಡ್ಯಾಮಲ್ಲಿ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಆ ನಿಧಾನಕ್ಕೆ ಬಿಡ್ತಾವ್ರೆ. ಇಲ್ಲಿ ಇನ್ನೊಂದು ಮೇಜರ್ ಇದೆ ಗುರು, ಮೆಡ್ ಲೇಕ್ ಅಂತ. ಆ ಲೇಕು ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡಿಬಿಡುತ್ತೆ. ನೋಡಿ ಅಲ್ಲಿ ನಿಧಾನಕ್ಕೆ ಬಿಡ್ತಾವ್ರೆ. ಇಲ್ಲ ಅಂದರೆ ಫ್ಲಡ್ಡಿಂಗ್ ಆಗಿ ಇಡೀ ನೆವಾಡ ಆರಿಜೋನಾ ಸ್ಟೇಟ್ ಎರಡು ಕುಸ್ತೋಗ್ಬಿಟ್ಟಿರೋದು, ಅಷ್ಟು ಜಾಸ್ತಿ ನೀರಿತ್ತು.
ಯಪ್ಪ, ಇಲ್ಲಿಂದ ಹೆಂಗ್ ಕಾಣಿಸ್ತಾ ಇದೆ ಅಲ್ಲ ವ್ಯೂ? ಇದು ಒಂದೊಳೆ ಬೌಲ್ ಇರುತ್ತಲ್ಲ, ನಮ್ದೊಂದು ಬೌಲ್ ತರ ಕಾಣಿಸ್ತಾ ಇದೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ ಅಂತ ಬೃಹತ್ಕಾರವಾಗಿದೆ ಗುರು. ಸಖತ್ತಾಗಿ ಕಟ್ಟೋರೆ ಈ ಬೆಟ್ಟದ ಮಧ್ಯ, ಈ ಮರುಭೂಮಿ ಮಧ್ಯದಲ್ಲಿ. ಅಲ್ಲಿ ನೋಡಿ, ಅದು ಪವರ್ ಸ್ಟೇಷನ್ಗೆ ಎಲೆಕ್ಟ್ರಿಕ್ ಕಂಬಿಗಳು ಹೆಂಗೆ ಹಾಕವ್ರೆ. ಓ ಮೈ ಗಾಡ್. ಆದರೆ ಈ ಜಾಗದಲ್ಲಿ ಈ ಥರ ಕಟ್ಕೊಳ್ಳೋದು ಅಷ್ಟು ಈಸಿ ಅಲ್ಲ ಗುರು. ಈ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗೋಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ತಗೊಳ್ಳೋದು ಗುರು, ಅಷ್ಟು ದೊಡ್ಡದಿದೆ ನೋಡಿ.
ಆಕ್ಚುಲಿ ಹತ್ ಕಡೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅಲ್ಲಿಂದ ಬಂದು ನೀರ್ನ ಬ್ಲಾಕ್ ಮಾಡಿ ಇಲ್ಲಿ ಫ್ಲೋ ಮಾಡ್ತಾ ಇರೋದು. ಸೊ ಹತ್ ಕಡೆಯಿಂದ ಹರ್ಕೊಂಡ್ ಬರ್ತದೆ ಕೊಲರಾಡೋ ರಿವರ್.
ಅದೇಂತಕ್ಕೆ ಅಲ್ಲಿ ಮಧ್ಯದಲ್ಲಿ ಮಾತ್ರ ವೈಟ್ ಆಗಿದೆ ಅಲ್ಲಿ, ಏಂತಕ್ಕೆ ಅಂತ ಗೊತ್ತಿಲ್ವೇ? ಮೋಸ್ಟ್ಲಿ ಅಲ್ಲಿವರೆಗೂ ನೀರಿತ್ತಾ ಇಲ್ಲ, ಅಲ್ಲಿ ಪಾಯಿಂಟ್ ಮಾಡಿದಾರ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಗುರು. ಓಹೋ ಹೋ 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 ಹೋ, ಕೊಲರಾಡೋ ರಿವರ್ ನೋಡಿ ಗುರು ಹೆಂಗಿದೆ, ಸಖತ್ ದೊಡ್ಡದಿದೆ ಗುರು.
ಓಹೋ ಓಹೋ,
ಆ ಡ್ಯಾಮ್ ಹತ್ರ ನೋಡಿ ನಾನು ಇಷ್ಟು ಚಿಕ್ಕದಿದೆ ಅಂದ್ಕೊಂಡೆ, ಇಷ್ಟು ದೊಡ್ಡ ರಿವರ್ನ ಬ್ಲಾಕ್ ಮಾಡೋಕ್ಕೆ ಮಾಡ್ಕೊಂಡಿರೋದು ಗುರು ಇವರು. ಆಮೇಲೆ ನೋಡಿ ಇಲ್ಲಿ ಪವರ್ ಸ್ಟೇಷನ್ಸ್, ಪವರ್ ಸ್ಟೇಷನ್ಸ್ ಇಲ್ಲ ಬ್ರಿಡ್ಜಿಗೆ ಸ್ಟ್ರೆಂತ್ ಕೊಟ್ಟಿರೋದು ಅದು ನಿಲ್ಸಕ್ಕೆ ಅಂತ ಗೊತ್ತಾಯ್ತಾ ಅಲ್ವೇ? ಮೋಸ್ಟ್ಲಿ ಬ್ರಿಡ್ಜ್ಗೆ ಮತ್ತು ಡ್ಯಾಮ್ಗೆ ಸ್ಟ್ರೆಂತ್ ಕೊಟ್ಟಿರೋದು ಅನ್ಸುತ್ತೆ ಅದು, ಪಿಲ್ಲರ್ ಥರ. ಎಷ್ಟು ಪಿಲ್ಲರ್ ಕಟ್ಕೊಂಡವ್ರು ನೋಡಿ. ಹಂಗೆ ಹೋದರೆ ಒಂದು ಎರಡು ಮೂರು ನಾಲ್ಕು, ಈ ಕಡೆ ನಾಲ್ಕು ಪಿಲ್ಲರು, ಆ ಸೈಡ್ ನಾಲ್ಕು ಪಿಲ್ಲರ್, ಟೋಟಲ್ ಎಂಟು ಪಿಲ್ಲರಲ್ಲಿ ಸ್ಟ್ರೆಂತ್ ಕೊಟ್ಕೊಂಡವ್ರೆ. ಹಿಂಗೆ ಹೋದರೆ ಇದು ಫುಲ್ಲು ಕೊಲರಾಡೋ ರಿವರ್ ಗುರು. ಇದು ಇದು ಒಂದು ರಿವರು ಫ್ಲಡ್ ಆದರೆ ಇಡೀ ಆರಿಜೋನಾ ಮತ್ತು ನೆವಾಡಾ ಸ್ಟೇಟ್ ಮುಳುಗೋಗೋದಂತೆ ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ.
ಈ ಡ್ಯಾಮ್ ನೋಡ್ತಾ ಇದೀವಲ್ಲ, ನನಗೆ ಈ ಡ್ಯಾಮ್ಗಿಂತ ನಮ್ಮ ಕೆ ಆರ್ ಎಸ್ ಕಟ್ಸಿರೋದು ಡಾಕ್ಟರ್ ವಿಶ್ವೇಶ್ವರಯ್ಯ ಸರ್ ಅವರು. ಅವ್ರು ಅವಾಗಲೇ ಇಂಜಿನಿಯರಿಂಗ್ ವರ್ಕ್ ಮಾಡಿ ಇನ್ನೂವರೆಗೂ ಅದು ಯೂಸ್ ಆಗ್ತಿದೆ. That is one of the greatest thing ಅಂತ ಹೇಳ್ಬೋದು. ಸೊ ಈ ಥರ ಕ ಬಿಲ್ಡಿಂಗ್ಗಳಾಗಲಿ ಕನ್ಸ್ಟ್ರಕ್ಷನ್ ನೋಡಿದಾಗ ನಮ್ಗೆ ಅದು ನೆನಪಾಗುತ್ತೆ. ನೀವು ಯಾರೆಲ್ಲ ಕೆ ಆರ್ ಎಸ್ ಡ್ಯಾಮ್ನ ವಿಸಿಟ್ ಮಾಡಿದ್ರ, ಎಲ್ಲರೂ ಮಾಡಿರ್ತಾರೆ, because ಅದು ಐಕಾನಿಕ್ ಅಲ್ವಾ ಅದು. ಕೆ ಆರ್ ಎಸ್ ಡ್ಯಾಮ್ ನಮ್ಮ ಹೆಮ್ಮೆ ಅಂತ ಹೇಳ್ಕೊಬೋದು ಅದನ್ನ.
ನೀವ್ಯಾರಾದ್ರು ಕೆ ಆರ್ ಎಸ್ ಡ್ಯಾಮಿಗೆ ವಿಸಿಟ್ ಮಾಡಿದ್ದೀರಾ? ವಿಸಿಟ್ ಮಾಡಿಲ್ಲ ಅಂದರೆ ಇವಾಗಲೇ ನಾವು ಮೈಸೂರಿಗೆ ಹೋಗಿ ಕೆ ಆರ್ ಎಸ್ ಡ್ಯಾಮ್ ನೋಡಿ. ಮೈಸೂರಲ್ಲಿ ಇನ್ನೂ ತುಂಬ ಜಾಗಗಳಿದೆ, ಬ್ಯೂಟಿಫುಲ್ ಟೂರಿಸ್ಟ್ ಪ್ಲೇಸಸ್ಸು.
ಇದೇನು ಇದೇನು ರತ್ಪ್ರಶ್ನೆ ಕಟ್ಟಿಸಿದಾರೆ ಅಲ್ಲಿ.
ಹ್ಞೂ, ನೀರಿದೆ ಚಿನ್ನು ಇಲ್ಲಿ, ಕುಡಿಯೋಣ. ಇಕ್ಕ ಇಕ್ಕ ಹಿಡ್ಕ.
ಹಾ, ಕುಡಿ ಕುಡಿ, ಫ್ರೀ ವಾಟರ್.
ಹೆಂಗೆ ಹೆಂಗಿದು? ಓ ಆ ಕೋಲ್ಡ್ ಆಗಿದೆ ಗುರು, ನೀರು ಹೆವಿ ಕೋಲ್ಡ್ ಇದೆ
ಸತ್ತೋಗ್ಬಿಡ್ತಾರಿಲ್ಲ ಅಂದ್ರೆ ಈ ಬಿಸಿಲಿಗೆ ಕೋಲ್ಡ್ ನೀರು ಬೇಕೇ ಬೇಕು. ನೋಡಿ, ಇದೊಂದು ಫೆಸಿಲಿಟಿ ಸ್ವಲ್ಪ. ಇನ್ನೊಂದು ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ಯು ಎಸ್ ಅಂತ ಹೇಳ್ತಾ ಇಲ್ಲ, ಬೇರೆ ದೇಶದಲ್ಲಿ ಅಥವಾ ಡೆವಲಪ್ಡ್ ಕಂಟ್ರಿಗಳಲ್ಲಿ ಈ ಥರ ನೋಡಿ ಎಷ್ಟು ಬಿಸಿಲಿದೆ ಅಲ್ವಾ, ಎಷ್ಟು ಬಿಸಿಲಿದೆ, ಒಂದು ನೀರು ತೊಗೊಬೇಕು ಅಂದ್ರೆ ಅಲ್ಲಿನ ತನಕ ಹೋಗ್ಬೇಕು. ಸೊ ನೋಡಿ, ಫ್ರೀ ನೀರು ಕೊಟ್ಬಿಟ್ಟಿದ್ದಾರೆ.
ಅಲ್ವಾ? ನಮ್ಮ ಟೂರಿಸ್ಟ್ ಡೆಸ್ಟಿನೇಷನ್ಗಳು ತುಂಬ ಹೈಕಿಂಗ್ ಮಾಡ್ಬೇಕಾದ್ರೆ ಬಿಸಿಲು ಜಾಗದಲ್ಲೆಲ್ಲ ಈ ಥರ ನೀರಿಟ್ಟರೆ ತುಂಬ ಒಳ್ಳೆಯದು. ಪ್ರಾಣಿ
ಕುಡಿಯೋದು ಕುಡ್ಕೊಬೋದು, ವಾಟರ್ ಬಾಟ್ಲ್ಗೂ ತುಂಬಿಸ್ಕೊಂಡು ಹೋಗ್ಬೋದು, ತುಂಬಿಸ್ಕೊಂಡು ಹೋಗ್ಬೋದು.
ಅಲ್ವಾ, ವಾಟರ್ ಬಾಟಲ್ ತುಂಬಿಸ್ಕೊಬೋದು, ಒಳ್ಳೇದು ಗುರು. ನಾವೀಗ ಕರೆಕ್ಟಾಗಿ ಎರಡು ಸ್ಟೇಟ್ ಮಧ್ಯ ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಬ್ರಿಡ್ಜ್ ಇದೆಯಲ್ಲ, ಕರೆಕ್ಟಾಗಿ ಮಧ್ಯದಲ್ಲಿ ಡಿವೈಡ್ ಆಗಿದೆ. ಈ
ಒಂದ್ ಕಡೆ ಬಂದು ಆರಿಜೋನಾ, ಒಂದ್ ಕಡೆ ಬಂದು ನೆವಾಡಾ.
ನಾವೀಗ ನೆವಾಡ ನಡ್ಕೊಂಡು ಹೋಗ್ತಾ ಇದ್ದೀವಾ, ಹಿಂಗೆ ಮುಂದೆ ಹೋದರೆ ಇದು ಕ್ರಾಸ್ ಆದರೆ, ಇದು ಕಾಣಿಸ್ತಾ ಇದೆಯಲ್ಲ, ಇದನ್ನು ಕ್ರಾಸ್ ಆದರೆ ಆರಿಜೋನಾ ಸ್ಟೇಟ್ಗೆ ಹೋಗ್ಬಿಡ್ತೀವಿ ಈಗ. ಸೊ ಇದು ಸೆಂಟರ್ ಪಾಯಿಂಟ್ ಆಫ್ ಎರಡು ಸ್ಟೇಟ್ಗಳು. ಹಿಂಗೋದ್ರೆ
ಆರಿಜೋನಾ ಟೈಮು ಮತ್ತೆ ನೆವಾಡಾ ಟೈಮ್ ಡಿಫ್ರೆಂಟಾ?
ಇಲ್ಲ ಇಲ್ಲ ಸೇಮ್ ಟೈಮ್ ಅಲ್ಲಿ ಹಾಕಿದ್ದಾರೆ ನೋಡಿ, ಅಲ್ಲಿ ಆರಿಜೋನಾ ಟೈಮ್ ಅಂತ ಅಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಹಾಂ ಹಾಂ, ಇಲ್ಲ, ಸೇಮ್ ಸೇಮೇ ಇದೆ,
ಹೌದಾ, ಡಿಫ್ರೆಂಟ್ ಇರಬೇಕು. ಇಲ್ಲಿ ನೆವಾಡಾ ಟೈಮ್ ಅಂತ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ.
ಸೇಮೇ ಇದೆ, ಸೇಮ್ ಟೈಮ್ ಝೋನ್ ಇದೆ.
ಅದು ಎರಡು ಸ್ಟೇಟ್ ಮಧ್ಯ ಕರೆಕ್ಟಾಗಿ ಬ್ರಿಡ್ಜ್ ಬಿಲ್ಡ್ ಮಾಡ್ಕೊಂಡವ್ರೆ ಅಂದರೆ ನೋಡಿ ಹೆಂಗೆ ಬಿಲ್ಡ್ ಮಾಡ್ಕೊಂಡವ್ರೆ. ಬ್ರಿಡ್ಜ್ ಅಲ್ಲ, ಸಾರಿ, ಡ್ಯಾಮ್ನ ಬಿಲ್ಡ್ ಮಾಡೋರೆ ಅಂದರೆ ಅಂದರೆ ಎರಡು ಸ್ಟೇಟ್ಗಳಿಂದನೂ ಉಪಯೋಗ ಈ ಡ್ಯಾಮು, ಪವರ್ ಜನ್ರೇಷನ್ಗೆ ಮತ್ತು ಫ್ಲಡ್ಡಿಂಗ್ ಆಗಬಾರ್ದು ಅಂತ. ಆದರೆ ಇದು ಯಾವ ಸ್ಟೇಟಿಗೆ ಸೇರ್ಕೊಳ್ಳುತ್ತೋ ಗೊತ್ತಿಲ್ಲ, ಆದರೆ ಯು ಎಸ್ ಕಂಟ್ರಿಗೆ ಸೇರ್ಕೊತದೆ. ಈ ಮರುಭೂಮಿಯಲ್ಲಿ ಹೆಂಗೆ ಕಟ್ಸೋರ್ ಗುರು ಇದನ್ನು? ಹೂವರ್ ಡ್ಯಾಮ್ ಸಾವಿರದ ಒಂಬೈನೂರ ಮೂವತ್ತೊಂದರಿಂದ ಸಾವಿರದ ಒಂಬೈನೂರ ಮೂವತ್ತೈದವರೆಗೂ ಅಂತ ಹಾಕೋರೆ ನಾಲ್ಕು ವರ್ಷದಲ್ಲಿ ಕಟ್ಸಿದ್ರಾ?
ಐದು ವರ್ಷದಲ್ಲೇ ಕಟ್ಸ್ಬಿಟ್ರಿ ಡ್ಯಾಮ್ನ.
ಐದು ವರ್ಷದಲ್ಲಿ ಈ ಮಾರ್ವಲ್ಲು.
ಸೊ ಈ ಡ್ಯಾಮ್ ಕಟ್ಸೋಕ್ಕೋಸ್ಕರ ಇಲ್ಲಿ ಒಂದು ಸಿಟಿನೇ ಕನ್ಸ್ಟ್ರಕ್ಟ್ ಆಗಿದೆ. ಅದಲ್ದರೆ ಈ ಲಾಸ್ ವೇಗಸ್ ಅಂತ ಇವಾಗ ಏನು ನೋಡ್ತಾ ಇದೀವಲ್ಲ, ಅಲ್ಲಿ ಜನ ಎಂದಕ್ಕೆ ಬಂದರು? ಇಲ್ಲಿ ಬಂದಿರೋ ವರ್ಕರ್ಸ್ಗೆ ಒಂದು ಎಂಟರ್ಟೈನ್ಮೆಂಟ್ ಸಿಸ್ಟಮ್ ಬೇಕಾದ್ರೆ ರೆಸ್ಟ್ ಬೇಕಾಗಿರುತ್ತೆ, ಅದಕ್ಕೋಸ್ಕರ ಕನ್ಸ್ಟ್ರಕ್ಟ್ ಆಗಿದೆ ಲಾಸ್ ವೇಗಸ್. ಹೆಂಗಂದ್ರೆ ಒಂದಕ್ಕಿಂತ ಒಂದು ಡಿಪೆಂಡೆಂಟು. ಸೊ ಹಿಂಗೆ ಯು ಎಸ್ ಇನ ಯು ಎಸ್ ಕನ್ಸ್ಟ್ರಕ್ಟ್ ಆಗೋದೆ ಹಿಂಗೆ.
ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಗೋಲ್ಡನ್ ನುಗೆಟ್ ಅಂತ ಫಸ್ಟ್ ಕೆಸಿನೋ ಓಪನ್ ಆಯಿತು. ಇಲ್ಲಿ ಕೆಲಸ ಮಾಡೋ ವರ್ಕರ್ಸ್ಗೆ ಅದು ಬೆಳೀತು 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 ಬೆಳೀತು. ಇವಾಗ ಪ್ರಪಂಚದ ಎಲ್ಲ ಕಡೆಯಿಂದ ಜನಗಳು ಬಂದು ಈ ಲಾಸ್ ವೇಗಸ್ ಎಂಜಾಯ್ ಮಾಡ್ಕೊಂಡು ಈ ಹೂವರ್ ಡ್ಯಾಮ್ನ ನೋಡಿಕೊಂಡು ಹೋಯ್ತಾರೆ. ಈ ಹೂವರ್ ಡ್ಯಾಮ್ ಕಟ್ಸೋಕ್ಕೆ ಟೋಟಲ್ ಎಷ್ಟು ದುಡ್ಡು ಖರ್ಚಾಗಿದೆ ಹೇಳಿ ನೋಡೋಣ. ನಲವತ್ತ್ಮೂರು ಪಾಯಿಂಟ್ ಒಂಬತ್ತು ಬಿಲಿಯನ್ ಯು ಎಸ್ ಡಾಲರ್ ಖರ್ಚು ಮಾಡಿದ್ದಾರೆ ಆಗಿನ ಕಾಲದಲ್ಲೇ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ. ಇವಾಗ ಆ ದುಡ್ಡನ್ನ ಹತ್ತಕ್ಕೆ ಮಲ್ಟಿಪ್ಲೈ ಮಾಡಿ ಎಷ್ಟಾಗುತ್ತಲ್ಲ ಅಷ್ಟು ದುಡ್ಡು ಖರ್ಚಾಗಿದೆ ಇವಾಗ ಕಟ್ಸೋಕ್ಕೋದ್ರೆ. ಇಲ್ಲಿ ಹಾಕಿದ್ದಾರೆ ನೋಡಿ ನೆವಾಡಾ ಟೈಮ್ ಅಂತ.
ಸೇಮೇ ಇದೆಯಪ್ಪ. ಆ್ಯಕ್ಚುಲಿ ಇಲ್ಲ, ನವಾಡ ಮತ್ತು ಆರಿಜೋನಾ ಒಂದೇ ಟೈಮ್ ಝೋನ್ ಇದೆ, ಬೇರೆ ಆರಿಜೋನಾ ಹುಟಾವೋ ಬೇರೆ ಟೈಮ್ ಝೋನಲ್ಲಿ ಬರುತ್ತೆ.
ಸೊ ಇದು ಬಂದ್ಬಿಟ್ಟು ನವಾಡಾ ಸ್ಟೇಟು, ಆ ಪಿಲ್ಲರ್ ಇದೆಯಲ್ಲ ಅದು ಬಂದ್ಬಿಟ್ಟು ಆರಿಜೋನಾ ಸ್ಟೇಟು. ಎರಡು ಸ್ಟೇಟ್ ಮಧ್ಯದಲ್ಲಿ ಒಂದು ದೊಡ್ಡ ಡ್ಯಾಮು. ಆದರೆ ಭಯಾನಕ ಗುರು ಈ ಡ್ಯಾಮ್ ನೋಡ್ತಾ ಇದ್ರೆ. ಅಲ್ಲಿ ನೋಡಿ, ಅದು ವಿಸಿಟರ್ ಸೆಂಟರ್ಸ್ ಅನ್ಸುತ್ತೆ. ಅದು ವಿಸಿಟರ್ ಸೆಂಟರ್ಸು ಕಾಫಿ ಕುಡಿಯೋ ಜಾಗನೋ ಗೊತ್ತಿಲ್ಲ, ಅದನ್ನು ವ್ಯೂಗೆ ಏನು ಸಖತ್ತಾಗಿ ಮಾಡ್ಕೊಂಬಿಟ್ಟವ್ರೆ ಅಂತ.
ಏ ಅಮೇಝಿಂಗ್ ಆಗಿದೆ ಗುರು. ಆದರೆ ಈ ಬ್ರಿಡ್ಜ್ ಮೇಲೆ ಕಾರ್ಗಳು ಓಡಾಡೋಕೆ ಬಿಟ್ಟವರಲ್ಲ. ನಮ್ಮ ಹತ್ರನೂ ಕೆ ಆರ್ ಎಸ್ ಡ್ಯಾಮ್ ಇದೆಯಲ್ಲ, ಅಲ್ಲಿ ಫುಲ್ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಯಾರೂ ನಡ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲಿ ಬ್ರಿಡ್ಜ್ ಮೇಲೆ ಜನಗಳು ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಓಡಾಡ್ಬೋದು ಗುರು. ಇಲ್ಲಿಂದ ಕಾಣಿಸುತ್ತೆ ನೋಡಿ ಅಲ್ಲಿ ಕೆಳಗಡೆ. ಓ ಮೈ ಗಾಡ್. ಆ್ಯಕ್ಚುಲಿ ನಾನು ಅದನ್ನೇನು ಅಂತ ನೋಡ್ತಾ ಇದ್ದೆ, ಅದು ಹೈವೇ ಅಂತೆ. ಒಂದು ಕಡೆಯಿಂದ ಇನ್ನೊಂದು, ಒಂದು ಸ್ಟೇಟಿಂದ ಇನ್ನೊಂದು ಸ್ಟೇಟಿಗೆ ಕನೆಕ್ಟ್ ಮಾಡೋದದು, ನೆವಾಡಾ ಮತ್ತು ಅರಿಜೋನಾ ಸ್ಟೇಟ್ನ.
ಅಪ್ಪ, ಇವಾಗಲೇ ಈ ಬಿಸಿಲಿರ್ಬೇಕಾದ್ರೆ ನಾವು ಅವಾಗ ಎಷ್ಟು ಬಿಸಿಲಿತ್ತು, ಅದು ಹೆಂಗೆ ಅವ್ರು ಕನ್ಸ್ಟ್ರಕ್ಟ್ ಮಾಡಿದ್ರು ಗುರು ಈ ಡ್ಯಾಮ್ನ.
ಈ ಹೀಟ್ ವೇವಿಂದಲೇ ಬೇಜಾನ್ ಜನ ಸತ್ತೋಗೋರೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾರೆ. ಎಷ್ಟು ಕೆಳಗಡೆ ಇದೆ ನೋಡಿ, ಹಿಂಗೆ ನೋಡಿ ಹೆಂಗಿದೆ, ಎಷ್ಟು ಹ್ಯೂಜಾಗಿ ಕಾಣಿಸುತ್ತೆ ಗುರು ಇದು. ಹಾಂ, ಎಷ್ಟು ಹ್ಯೂಜಾಗಿ ಕಾಣಿಸುತ್ತೆ ನೋಡಿ, ಏನಂತ ಹೇಳೋದು. ಸೊ ಒಂದು ಪವರ್ ಜನ್ರೇಷನ್ಗೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಂದರೆ ಆಲ್ಮೋಸ್ಟ್ ಇವಾಗ ತೊಂಬತ್ತೈದು ವರ್ಷ ಆಯಿತು. ಆವಾಗಿಂದ ಇವಾಗವರೆಗೂ ಇದು ಪವರ್ ಜನ್ರೇಟ್ ಮಾಡ್ತಾನೇ ಇದೆ, ಜನಗಳಿಗೆ ಹೆಲ್ಪ್ ಮಾಡ್ತಾನೇ ಇದೆ.
ವರ್ಕಿಂಗ್ ಕಂಡೀಷನ್.
ಅದೇ ಟೆಕ್ನಾಲಜಿ. ಆಗಿನ ಕಾಲದಲ್ಲಿ ಈ ಟೆಕ್ನಾಲಜಿ ಉಪಯೋಗಿಸಾರಲ್ಲ. ಬನ್ನಿ ನೀವು ಮುಂದೆ ಹೋಗೋಣ. ನಲವತ್ತ್ಮೂರು ಪಾಯಿಂಟ್ ಒಂಬತ್ತು ಬಿಲಿಯನ್ ಯು ಎಸ್ ಡಾಲರ್ ಖರ್ಚು ಮಾಡಿದ್ದಾರೆ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲೇ ಈ ಹೂವರ್ ಡ್ಯಾಮ್ ಕಟ್ಸೋಕ್ಕೆ. ಲೆಕ್ಕ ಹಾಕಿ ಇಲ್ಲಿ ಕಟ್ಟಿಸ್ಬೇಕಾದ್ರೆ ಈ ಹೂವರ್ ಡ್ಯಾಮ್ನ ಇಲ್ಲೊಂದು ದೊಡ್ಡ ಸಿಟಿನೇ ಕ್ರಿಯೇಟ್ ಮಾಡಿದ್ರಂತೆ ಈ ಹೂವರ್ ಡ್ಯಾಮ್ ಮೇಲ್ಗಡೆ. ಅಲ್ಲಿಂದ ಕ್ರಿಯೇಟ್ ಆಗಿದೆ ಯಾವ ಸಿಟಿ?
Las Vegas.
ಇವಾಗ ಅದನ್ನು ಜೂಜುಕೋರರ ನಗರ ಅಂತ ಹೇಳ್ತಾರೆ. ಓ ಮೈ ಗಾಡ್, ಆ್ಯಕ್ಚುಲಿ ಈ ಸೀನ್ ನೋಡ್ತಾ ಇದ್ರೆ ನಿಮಗೆ ಪಿಕ್ಚರ್ ಪರ್ಫೆಕ್ಟ್ ಅನ್ಸಲ್ಲ. ಅದು ಕೆಳಗಡೆ ನೋಡಿ, ಅದು ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಜನ್ರೇಟ್ ಮಾಡೋ ಸ್ಟೇಷನ್ನು. ಆಮೇಲೆ ಹಂಗೆ ನೋಡಿದ್ರೆ ನೋಡಿ ಕೊಲರಾಡೋ ರಿವರು ಒಂದು ಸ್ವಲ್ಪ ಮೆಡ್ಲೇಕಿಂದನೂ ಬರುತ್ತಿದ್ದು. ಅದು ಹೈವೇನಾ ಇಲ್ಲ ಪೆಡೆಸ್ಟ್ರಿಯನ್ ಬ್ರಿಡ್ಜಾ ಗೊತ್ತಾಗ್ತಲ್ವ, ಅಲ್ಲಿಗೂ ಹೋಗ್ಬೋದಾ ನೋಡೋಣ, ಟ್ರೈ ಮಾಡ್ತೀವಿ, ಕಾರ್ ತೊಗೊಂಡು ಹೋಗ್ತೀವಿ. ನನ್ನ ಪ್ರಕಾರ ಹಿಂಗೆ ಮೇಲ್ಗಡೆ ಹೋದರೆ ಅಲ್ಲಿಗೂ ಹೋಗ್ತೀವಿ ಅನಿಸುತ್ತೆ. ಮೋಸ್ಟ್ಲಿ ಪೆಡೆಸ್ಟ್ರಿಯನ್ ಬ್ರಿಡ್ಜ್ ಅನಿಸುತ್ತೆ. ತುಂಬ ಜನ ತಿರುಗಾಡ್ತಾವ್ರೆ ನೋಡಿ, ಅಲ್ಲಿಂದ ಕಾಣಿಸ್ತಾ ಇದೆ. ಫಸ್ಟ್ ಟೈಮ್ ಗುರು ನಾನು ಯಾವ್ದಾದ್ರು ಡ್ಯಾಮ್ ಮೇಲೆ ಈ ಥರ ಕಾರ್ ಓಡಿಸ್ಕೊಂಡು ಹೋಗ್ತಾ ಇರೋದು, ಅದು ಇಷ್ಟು ದೊಡ್ಡದು. ಈ ಹೂವರ್ ಡ್ಯಾಮ್ ಎಷ್ಟು ದೊಡ್ಡದಿದೆ ಅಂದರೆ ನಡ್ಕೊಂಡಂತೂ ತಿರ್ಗಾಡೋಕ್ಕಾಗಲ್ಲ ಗುರು. ಅದಕ್ಕೆ ಫುಲ್ಲು ಪಾಯಿಂಟ್ಸ್ಗಳು ಮಾಡ್ಬಿಟ್ಟವ್ರೆ ಅಲ್ಲಿ ಇಲ್ಲಿ, ಕಾರಲ್ಲಿ ನೋಡ್ಕೊಂಡು ತಿರ್ಗಾಡಿ ಅಂತ. ನಾವೀಗ ಅದ್ ಮೇಲ್ಗಡೆ ಅವಾಗ ಟಾಪಲ್ಲಿ ನಿಮಗೆ ಬ್ರಿಡ್ಜ್ ತೋರಿಸ್ದೆ ಗೊತ್ತಾ, ಅದೇನದು ಬ್ರಿಡ್ಜು ಅಂತ ನೋಡಕ್ ಹೋಯ್ತಾ ಇದೀನಿ. ಏನದು ಪೆಡೆಸ್ಟ್ರಿಯನ್ ಬ್ರಿಡ್ಜ್ ಇಲ್ಲ ರೋಡ್ ಕ್ರಾಸ್ ಮಾಡ್ಬೋದು? ಯಾಕಂದ್ರೆ ಸಖತ್ ದೊಡ್ಡದಾಗಿ ಕಾಣಿಸ್ತು ಗುರು ಆ ಬ್ರಿಡ್ಜ್ ಅಂತೂ. ಎಲ್ಲೆಲ್ಲಿಂದನೋ ಕೊಟ್ಬಿಟ್ಟು ಎಕ್ಸಿಟ್ ಆಗಿ ಆ ಬ್ರಿಡ್ಜ್ ಮೇಲೆ ಕೊಡ್ತು ಗುರು ಇವಾಗ ನಮಗೆ. ಓ ಆ್ಯಕ್ಚುಲಿ ಎಷ್ಟು ಹೈಟಲ್ಲಿ ಹೋಗ್ತಾ ಇದೀವಿ ಗೊತ್ತಾ ನಾವೀಗ. ಆ ಬ್ರಿಡ್ಜ್ ಮೇಲೆ ಹೋದ್ರೆ ಗೊತ್ತೇ ಆಗಲ್ಲ, ಕೆಳಗಡೆ ನೋಡಿ ಗೊತ್ತಾಗುತ್ತೆ. ಹಿಂಗೆ ಟರ್ನ್ ತಗೊಂಡ್ರೆ ಆ ಬ್ರಿಡ್ಜ್ಗೆ ಎಂಟ್ರಿ ಕೊಡ್ತೀವಿ ನಾವೀಗ. ಮೋಸ್ಟ್ಲಿ ಟೋಲ್ ಇಲ್ಲ ಅನ್ಸುತ್ತೆ. ಸ್ಟ್ರಾಂಗ್ ಕ್ರಾಸ್ ವಿಂಡ್ ಪಾಸಿಬಲ್, ಯಾಕಂದರೆ ಆ ಬ್ರಿಡ್ಜ್ ಮೇಲೆ ಅಷ್ಟು ಗಾಳಿ ಇರ್ಬೋದು.
ಎಂಟ್ರ್ ಆಗ್ತಾ ಇದೀವಿ ನೋಡಿ ಅದೇ ಬ್ರಿಡ್ಜ್ಗೆ. ನಾನು ಅಲ್ಲಿಂದ ಏನು ಗುರು ಇಲ್ಲಿ ಜನಗಳು ಇಲ್ಲಿ ನಡ್ಕೊಂಡು ಹೋಗ್ತಾರೆ ಅಂತ ನೋಡ್ತಾ ಇದ್ದೆ. ಇಲ್ಲಿ ಪಾಯಿಂಟಲ್ಲಿ ನಿಂತ್ಕೊಂಡು ನಡ್ಕೊಂಡು ಹೋಗ್ಬೋದು, ಗೊತ್ತೇ ಆಗಲ್ಲ ಗುರು ನಮಗೆ. ಏಂತಕ್ಕದು ಬಾರ್ಡರ್ಗಳು ಅಷ್ಟು ಜೋರಾಗಿ ದೊಡ್ಡದಾಗಿ ಕಟ್ಸೋರೆ ಅಂದರೆ ಸಖತ್ ಗಾಳಿ ಬೀಸುತ್ತೆ ಇಲ್ಲಿ ಅಂದ್ಬಿಟ್ಟು.